ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ 5/9/25ರಂದು ಸುಮಾರು ಮಧ್ಯಾಹ್ನ 12:15ಕ್ಕೆ ಫಿರ್ಯಾದರಾದ ಮೊಹಮ್ಮದ್ ಆಸಿಫ್ ರವರು ಅವರು ಈದ್ ಮಿಲಾದ್ ಹಬ್ಬದ ಸಲುವಾಗಿ ಮಸೀದಿಗೆ ಹೋಗಿ ಹಿಂತಿರುಗಬೇಕಾದ್ರೆ ಅವ್ರ ಮನೆಯ ಹಿಂಭಾಗದಲ್ಲಿ ಒಂದು 35ರಿಂದ 40 ವರ್ಷ ಸುಮಾರು ಒಂದು ಗಂಡಸಿನ ಶವ ಪತ್ತೆ ಆಗಿರ್ತದೆ ಅಂತ ಹೇಳಿ ಪೊಲೀಸರಿಗೆ ಕಂಪ್ಲೇಂಟ್ ನೀಡಿರ್ತಾರೆ. ಅದು ಸ್ಥಳಕ್ಕೆ ಹೋಗಿ ನೋಡಿದಾಗ ಯಾರೋ ದುಷ್ಕರ್ಮಿಗಳು ತಲೆಯಲ್ಲಿ ಕಲ್ಲಿನಿಂದ ಪೆಟ್ಟು ಮಾಡಿ ಅವರು ಮೃತಪಟ್ಟಿರ್ತಾರೆ ಅಂತ ತಿಳಿದು ಬಂದಿರ್ತದೆ. ಇದರ ಬಗ್ಗೆ ತನಿಖೆ ಒಂದು ತಂಡವನ್ನು ರಚಿಸಿದ್ದು DSP Nandareddy, APMC inspector Mohammed Rafiq ಮತ್ತು ಬ್ರೂಸ್ಪೇಟೆ ಇನ್ಸ್ಪೆಕ್ಟರ್ ಮಹಾಂತೇಶ್, PSI ಆದ ಸುರೇಶ್, ಮಲ್ಲಿಕಾರ್ಜುನ್ ಮತ್ತು ಸಿಬ್ಬಂದಿಗಳ ಒಂದು ನೇತೃತ್ವದಲ್ಲಿ ತಂಡವನ್ನು ರಚಿಸಿದ್ದು, ಇವರುಗಳು ಆರೋಪಿತರಾದ ಬಾಲರಾಜ್ ತಂದೆ ಲೇಟ್ ಹೊನ್ನಪ್ಪ ಮತ್ತು ಆರೋಪಿ ಹನುಮಂತ ತಂದೆ ಲೇಟ್ ಹೊನ್ನೂರಪ್ಪ ರವರನ್ನ ದಸ್ತಗಿರಿ ಮಾಡಿ ಇವರನ್ನು ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಲಾಗಿದೆ.
ಯಾವ ಕಾರಣಕ್ಕೆ ಕೊಲೆ?
ಇವರು ಏನು ಈಗ ಮೃತ ಇರ್ತಾರೆ, ಅವರು ಕುಡಿದು ಒಂದು ಅಂಗಡಿ ಮುಂಭಾಗ ಮೆಟ್ಲ ಮೇಲೆ ಮಲಗಿರ್ತಾರೆ. Accused ಹೋಗ್ಬಿಟ್ಟು ಅವ್ರನ್ನ ಎಬ್ಬರಿಸಿ ದುಡ್ಡು ಕೇಳ್ತಾರೆ. ಅವಾಗ ಅವನು ಸ್ವಲ್ಪ ಕೂಗಾಡ್ತಾರೆ. ಕೂಗಾಡಿದಾಗ ಅವರು ಅವ್ರನ್ನ ಕರ್ಕೊಂಡು ಸೈಡ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ದುಡ್ಡು ಕೇಳ್ತಾರೆ. ಅವರು ನಿರಾಕರಿಸಿದಾಗ ಅವರ ಮೇಲೆ ಕಲ್ಲು ಎತ್ತಾಕಿರ್ತಾರೆ. ಇಬ್ರು ಸಹ ಕುಡಿದು ಮತ್ತಿನಲ್ಲಿ ಕೆಲಸ ಕೃತ್ಯವನ್ನ ಎಸಗಿರ್ತಾರೆ ಅಂತ ತಿಳಿದು.
ಎಷ್ಟು ಅಮೌಂಟ್?
300 ರೂಪಾಯಿ ಅಮೌಂಟ್ ಸಿಕ್ಕಿರುತ್ತೆ ಮೃತರ ಹತ್ರ.
ಜಸ್ಟ್ 300 ರುಪೀಸ್ಗೋಸ್ಕರ ಈ ತರ
ಕೊಲೆ.
ಅಂದ್ರೆ ಅವರು ಕುಡಿದಿರ್ತಾರೆ, ಅಂದ್ರೆ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ಕುಡಿದಿರ್ತಾರೆ. ಇವನು ಮೃತನು ಕುಡಿದಿರ್ತಾನೆ ತುಂಬಾ, ಇವನ್ Accused ತುಂಬಾ ಕುಡಿದಿರ್ತಾರೆ. ಅವರು ನಮಗೆ ಗೊತ್ತಾಗ್ಲಿಲ್ಲ ಅಂತ ತಿಳಿಸಿರ್ತಾರೆ.
ಮೇಡಮ್, ಈಗ ಆರೋಪಿಗಳು ಯಾವ ರೀತಿ ಟ್ರೇಸ್ ಆಗ್ತದೆ ಅಂದ್ರೆ ಅಲ್ಲಿ ಲೋಕಲೈಟ್ಸ್ ಅಂತ ನಮ್ಗೆ ಗೊತ್ತಾಯ್ತು.
ಆರೋಪಿ ಅದು ಅಲ್ಲಿರುವಂತ CC camera ಇದರಿಂದ ಪತ್ತೆ ಹಚ್ಚಲಾಗಿದೆ.
ಮೇಡಮ್, ಆ 300 ರೂಪಾಯಿ ತಗೊಂಡು ಇವ್ರು ಏನು?
ಇಲ್ಲ, ಅವರು 300 ರೂಪಾಯಿ ಸಿಗುತ್ತೆ ಅಷ್ಟೇ, ಅದು ತಗೊಂಡೇನೋ ಮಾಡ್ಬೇಕು ಅನ್ನೋದಿಲ್ಲ. ಅವ್ರಿಗೆ ದುಡ್ಡು ಅವಶ್ಯಕತೆ ಇರುತ್ತೆ ಕುಡಿಲಿಕ್ಕೆ. ಒಂದ್ 300 ರೂಪಾಯಿ ಅಂದ್ರೆ ದುಡ್ಡು ಕೊಡು ಅಂತ ಕೇಳ್ತಾರೆ, ಮಲಗಿರ್ತಾನೆ ರಸ್ತೆ ಬದಿಯಲ್ಲಿ. ಅವಾಗ ಕೇಳಿದಾಗ ಇವನು ನಿರಾಕರಿಸಿ ಅವನು ತುಂಬಾ ಕೂಗಾಡ್ತಾನೆ, ಅದರಿಂದ ಮರ್ಡರ್ ಮಾಡ್ತಾರೆ.
ನಂತರದಲ್ಲಿ ಅದನ್ನ ಹೆಂಗ್ ಖರ್ಚು ಮಾಡಿದ್ರು ಅಂತ?
ಫ್ರೆಂಡ್ಸ್ ಮೇಡಮ್, ಇಲ್ಲ ಗೊತ್ತಿಲ್ಲ, ಪರಿಚಯ ಇಲ್ದೇನೆ ದುಡ್ಡು ಕೇಳಿರ್ತಾರೆ.
ಅವರಿಬ್ರು ಫ್ರೆಂಡ್ಸ್. ಆಹಾ, ಇವರು ಮೃತನಿಗೂ ಮತ್ತೆ ಅಕ್ಯೂಸ್ಡ್ಗೂ ಏನು ಸಂಬಂಧ ಇಲ್ಲ ಅವರು.
ಏನಿದೆ Accused A1 A2 ಇದ್ದಾರೆ, ಅವರಿಬ್ರು ಫ್ರೆಂಡ್ಸ್ ಇರ್ತಾರೆ.
ಮೇಡಮ್, ಅಲ್ಲಿ ಏನು ಇನ್ಸಿಡೆಂಟ್ ನಡೆದಿದೆ ನಮ್ಮ ಪ್ಲೇಸಲ್ಲಿ, ಎವ್ರಿ ಡೇ ನೈಟ್ ಡ್ರಿಂಕ್ಸ್ ಮಾಡೋದು, ಈ ತರ ಒಂದು ಕೂಗಾಟ ಗಲಾಟೆ ಅವೆಲ್ಲ ರೆಗ್ಯುಲರ್ ನಡೀತದೆ. ಸೊ ಅಲ್ಲಿ ಒಂದಿಷ್ಟು ಬೀಟ್ ಏನಾದ್ರು ಹೆಚ್ಚಳ ಮಾಡುವಂಥದ್ದು
ಮಾಡ್ತೀವಿ. ಇವಾಗ ಆಕ್ಚುಲಿ ಅದು ಮುಂಚೆ ಅದು ಬೇರೆ ಲಿಮಿಟ್ಸ್ ಆಗಿತ್ತು. ಮುಂಚೆ APMC limits ಇತ್ತು, ಈಗ ಬ್ರೂಸ್ಪೇಟೆ ಲಿಮಿಟ್ಸ್ ಇದೆ.
ಮೊದಲು ಬ್ರೂಸ್ ಬಿಟ್ಟಿತ್ತು.
ಸಾರಿ ಸರ್, ಮೊದಲು ಬ್ರೂಸ್ಪೇಟೆ ಇತ್ತು, ಈಗ APMC limits ಆಗಿದೆ. ಸೊ ಹಂಗಾಗಿ ಅದು ಬೀಟ್ ರೀಶಫಲ್ ಮಾಡಿಸ್ತೀವಿ.
ಮೇಡಮ್, ಮೃತರ ಬಳಿ 300 ರೂಪಾಯಿ ಇಸ್ಕೊಂಡ್ರಲ್ಲ, ಆ 300 ರೂಪಾಯಿ ಖರ್ಚು ಮಾಡಿದ್ರ Accused ಅಥವಾ ಅವ್ರ ಹತ್ರ
Ballari
ಇಲ್ಲ, ಇನ್ನು ಅದು ತನಿಖೆ ಮಾಡ್ಬೇಕದು.
ಇತ್ತ?
ಜಸ್ಟ್ Accused ನಿನ್ನೆ ಇದಾಗಿದೆ, ಲೀಗಲೈಸ್ ಆಗಿದೆ, ಮಾಡ್ತೀವಿ.
ನಮಗೆ ಕೊಲೆ ಮಾಡಿದವರು ಸಡನ್ ಆಗಿ ಈ ತರ ಹೋಗಿ ದುಡ್ಡು ಕೇಳ್ತಾರಂದ್ರೆ ಇದಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ಕೇಸಲ್ಲಿ ಅವ್ರು ಫಿಟ್ ಆಗಿದ್ರ?
ಅಲ್ಲ, ಈಗ ಯಾರು ಆರೋಪಿತರಿದ್ದಾರೆ ಅವ್ರು ಮುಂಚೆ ಯಾವ್ದಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ರ ಅಥವಾ ಇದೇ ಮೊದಲನೇ ಕೇಸ ಅಥವಾ ಉದ್ದೇಶ ಇಷ್ಟೇನಾ, ಇನ್ನೇನಾದ್ರು ಮುಂದುವರೆದಿದೆಯಾ, ಇದ್ರ ಬಗ್ಗೆ ಎಲ್ಲ ತನಿಖೆಯಿಂದ ತಿಳಿಬೇಕಾಗಿದೆ. ಈಗ ತಕ್ಷಣಕ್ಕೆ ಆರೋಪಿಗಳು ದಸ್ತಗಿರಿ ಮಾಡಲಾಗಿದೆ, ತನಿಖೆಯನ್ನು ಮುಂದುವರಿಸಲಾಗಿದೆ.
ಮೇಡಮ್, ಹತ್ಯೆ ಒಳಗಾದವ್ರು ಇದಾರಲ್ಲ, ಅವರನ್ನ ಐಡೆಂಟಿಫೈ ಮಾಡಕಂದ್ರೆ ಎಲ್ಲಿ ಅವರು ಹೆಂಗೆ ಅಂತ ಅದು ಏನ್ ಕ್ರಮ ತಗೊಂಡಿರ?
ಮೃತನ ಯಾರಿದ್ದಾರೆ ಮೃತ ಅವರು ಇಲ್ಲಿ ಲೋಕಲ್ ಎಲ್ಲಾರನ್ನೂ ವಿಚಾರಿಸ್ತಾ ಇದ್ದಾರೆ. ಏನು ಸುಳಿವು ಸಿಕ್ಕಿಲ್ಲ. ಲೋಕಲ್ ನ್ಯೂಸ್ ಪೇಪರ್ ಅಲ್ಲಿ ಮತ್ತೆ ಲೋಕಲ್ ನ್ಯೂಸ್ ಚಾನೆಲ್ ಅಲ್ಲಿ ಮತ್ತೆ ಇರುವಂತ ಎಲ್ಲ ಫ್ಯಾಕ್ಟ್ರೀಸ್ ಅಲ್ಲಿ ಮತ್ತೆ ಎಲ್ಲ ಬೀಟ್ಗಳಲ್ಲಿ ಇವರ ಫೋಟೋನ ನಾವು ಪತ್ತೆಗಾಗಿ ತೋರಿಸಿ ಅದನ್ನ ಕ್ರಮ ಕೈಗೊಳ್ತೀವಿ. ಪತ್ತೆ ಆದ್ರೆ ನೆಕ್ಸ್ಟ್ ಮುಂದಿನ ಕ್ರಮ ಕೈಗೊಳ್ತೀವಿ.
ನಮಗೇನ್ ಮರ್ಡರ್ ಆಯ್ತಲ್ಲ ಮೇಡಮ್, ಅದು APMC station limit ಬರುತ್ತೆ. ಬಟ್ ನಮಗೆ ಅಲ್ಲಿ ಗೊತ್ತಾಗಿದ್ದು ಮೇಡಮ್, ನಾವು ಸ್ಪಾಟಿಗೆ ಹೋದಾಗ ಆ ಏನು ಈ ರೂಪನಗುಡಿ ಆಗಿರ್ಬೋದು, ಮಿಲ್ಲರ್ಪೇಟೆ ಆಗಿರ್ಬೋದು, ಆ ಭಾಗದಲ್ಲಿ ಹೈಯೆಸ್ಟ್ ಕ್ರೈಮ್ ನಡೆಯೋದು Ballari ಯಲ್ಲಿ. ಅಲ್ಲಿ ಮತ್ತೆ ಗಾಂಜಾ ಆ ಥರದ ಆಕ್ಟಿವಿಟೀಸ್ ನಡೀತವೆ, ರೌಡಿಸಮ್, ಕಳ್ಳತನ ಜಾಸ್ತಿ ಆಗ್ತದೆ ಅಂತ ಅಲ್ಲಿ ಜನ ಹೇಳ್ತಾರೆ. ಆದ್ರೆ APMC station ಅಲ್ಲಿ ಕೇವಲ 20 ಜನ ಸಿಬ್ಬಂದಿ ಇದ್ದಾರೆ, ಹಂಗಾಗಿ ನಮ್ಗೆ ಆಗ್ತಿಲ್ಲ ಅಂತ.
ಅಲ್ಲ, ಈಗ ಏನಾಗಿತ್ತು, ಜಸ್ಟ್ ಬಿಫೋರ್ ಗಣಪತಿ ಹಬ್ಬ ಏನಿತ್ತು ಅದಕ್ಕೂ ಮುಂಚೆ ಇದು ಮರು ವಿಂಗಡಣೆ ಆಗಿದೆ, ಪೊಲೀಸ್ ಠಾಣೆ ಮರು ವಿಂಗಡಣೆ ಆಗಿದೆ. ಈಗ ಮರು ವಿಂಗಡಣೆ ಆದ ನಂತರ ಇವಾಗ ಯಾವುದು ಲಿಮಿಟ್ಸ್ ಎಷ್ಟಿದೆ ಅದ್ರ ಇದರ ಪ್ರಪೋರ್ಷನೇಟ್ ಆಗಿ ಸ್ವಲ್ಪ ಸಿಬ್ಬಂದಿಗಳನ್ನ ಸಹ ನಾವು ರಿಅಲೋಕೇಟ್ ಮಾಡ್ಬೇಕಾಗುತ್ತೆ. ಈಗ ಡ್ಯೂರಿಂಗ್ ಗಣಪತಿ ಟೈಮಲ್ಲಿ ಮಾಡಿದ್ರೆ ಏನಾಗುತ್ತೆ, ಅಲ್ಲ ಹಿಂಗೆ ಇದು ಮಾಡ್ಬೇಕಂತ ಡಿಪ್ಲಾಯ್ ಮಾಡ್ಬೇಕಂತ ಸ್ವಲ್ಪ ಕಷ್ಟ ಆಗುತ್ತೆ ಸಡನ್ ಆಗಿ. ಆದ್ರಿಂದ ಇದು ಗಣಪತಿ ಹಬ್ಬ ನಿನ್ನೆನೆ ಮುಗಿದಿದೆ ನಮ್ಮ Ballari ಜಿಲ್ಲೆಯಲ್ಲಿ. ಇದ ನಂತರ ಇವಾಗ ರಿಅಲೋಕೇಟ್ ಮಾಡ್ತೀವಿ ನಾವು ಅಂದ್ರೆ ಸಿಬ್ಬಂದಿಗಳನ್ನ ಯಾವ್ಯಾವ ಸ್ಟೇಷನ್ಗೆ ಎಷ್ಟು ಕೊಡಬೇಕು ಅಂತ ಹೇಳಿ. ಈ ಏನು ಮರು ವಿಂಗಡಣೆ ಆಗಿದೆ ಜಾಗಗಳು ಇವರಿಗೆ ಪ್ರಪೋರ್ಷನೇಟ್ ಆಗಿ ಸಿಬ್ಬಂದಿಗಳನ್ನ ಕೊಡ್ತೀವಿ.
ಈ ಸ್ಟೇಷನ್ ಲಿಮಿಟ್ ಅಲ್ಲಿ ಎಲ್ಲಾ ಸ್ಟೇಷನ್ಗಳು ಸೇಮ್ ಸಿಬ್ಬಂದಿ ಅಂತ ಇರ್ತದೆ ಮೇಡಮ್, ಅಥವಾ ಅದ್ರ ವ್ಯಾಪ್ತಿ ದೊಡ್ಡದಿದೆ ಅಂತ ಹೇಳಿ ಅಲ್ಲಿ ಜಾಸ್ತಿ ಹಿಂಗಿರುತ್ತೆ ಮೇಡಮ್?
ಇಲ್ಲ, ಬೇಸ್ಡ್ ಆನ್ the population ಅದಿರುತ್ತೆ, ಬೇಸ್ಡ್ ಆನ್ ಪಾಪ್ಯುಲೇಷನ್ ಯಾವಾಗಲೂ. ಬನ್ನಿ.
ಲೋಕಲ್ ಎಲ್ಲ ನಮ್ದು ಇವ್ರು ಇರ್ತಾರಲ್ಲ, ಇನ್ಫಾರ್ಮೆಂಟ್ಸ್, ಪೊಲೀಸ್ ಇನ್ಫಾರ್ಮೆಂಟ್ಸ್ ಮತ್ತು ಗ್ರೂಪ್ಸ್ ಇರುತ್ತೆ, ಬೀಟ್ದು ಅದೆಲ್ಲನೂ ಅಲ್ಲೆಲ್ಲ ಹಾಕ್ಸ್ತೀವಿ ಆ ಥರ.
ಇಲ್ಲ ಮೇಡಮ್, ಅಂದ್ರೆ ಬಾಡಿ ಡಿಕಾಂಪೋಸ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.